Preethi aduge mane ಚಾನಲ್ಗೆ ಸುಸ್ವಾಗತ. ಇವತ್ತು ನಾನು sweet pongal ಮಾಡ್ತಾ ಇದ್ದೀನಿ. ಬೇಕಾದಂಥ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಲವಂಗ, ದ್ರಾಕ್ಷಿ ಗೋಡಂಬಿ, ಹಾಲು, ಏಲಕ್ಕಿ, ಬೆಲ್ಲ, ಹೆಸರುಬೇಳೆ, ಅಕ್ಕಿ. ಒಂದು ಕುಕ್ಕರ್ ಇಟ್ಟು ನಾಲ್ಕು ಸ್ಪೂನ್ ತುಪ್ಪ, ನಾಲ್ಕು ಲವಂಗ, ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಹುರ್ಕೊಳ್ಳೋಣ. ಸ್ವಲ್ಪ ಫ್ರೈ ಆದಮೇಲೆ ಫ್ರೈ ಆಗಿದೆ. ಇವಾಗ ಹಾಲು ಹಾಕ್ಕೊಳ್ಳೋಣ. ನಿಮಗೆ ಹಾಲು ಜಾಸ್ತಿ ಬೇಕಿದ್ರೂ ಸೇರಿಸ್ಕೋಬೋದು, ಏನು ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ. ನಾಲ್ಕು ನಾನೀಗ ಒಂದು ಕಪ್ ಅಕ್ಕಿ ಒಂದು ಕಪ್ ಹೆಸರುಬೇಳೆ ತೊಗೊಂಡಿದ್ದೀನಲ್ಲ, ಅದಕ್ಕೆ ಎಂಟು ಕಪ್, ಅದೇ ಕಪ್ಪಿನಲ್ಲಿ ನೀವು ಎಂಟು ಕಪ್ಪನ್ನು ನೀರು ಹಾಕ್ಕೋಬೇಕಾಗುತ್ತೆ. ಎಂಟು ಕಪ್ ನೀರು ಹಾಕಿದ ನಂತರ ಸ್ವಲ್ಪ ಕುದಿ ಬಂದಾಗ ತೊಳೆದಿಟ್ಕೊಂಡಿರೋ ಅಕ್ಕಿಯನ್ನು ಬೆರೆಸ್ತಾ ಇದ್ದೀನಿ. ಅಕ್ಕಿಯನ್ನು ಬೆರೆಸಿದ ಮೇಲೆ ಮೊದಲಿಗೆ ತೊಳೆದಿಟ್ಕೊಂಡಿರೋ ಹೆಸರುಬೇಳೆ ಕೂಡ ಬೆರಕಿಸ್ತಾ ಇದ್ದೀನಿ. ಈಗ ಹೆಸರುಬೇಳೆ ಹಾಕೊಳ್ತಾ ಇದ್ದೀನಿ ನೋಡಿ. ನೀವು ಬೇಕಿದ್ರೆ ಸ್ವಲ್ಪ ಕಾಯಿ ತುರಿ ಮತ್ತೆ ಸ್ವಲ್ಪ ತುಪ್ಪ ಕೂಡ ಸೇರಿಸ್ಕೋಬೋದು. ಇವಾಗ ಅದು ಆಪ್ಷನ್, ಎಷ್ಟು ಬೇಕಾದ್ರೂ ಹಾಕ್ಕೊಳ್ಳಿ ನೀವು ಅದನ್ನ. ನಾನೀಗ ಏಲಕ್ಕಿ ಹಾಕ್ತಾ ಇದ್ದೀನಿ. ಈಗ ಕುಕ್ಕರ್ ಕ್ಲೋಸ್ ಮಾಡಿ ಒಂದು ವಿಷಲ್ ಬರಲಿ. ಇದು ಒಂದು ವಿಷಲ್ ಬಂದಾದ್ಮೇಲೆ ಬಂತು, ಪ್ರೆಷರ್ ಹೋಗಿದೆ ನೋಡೋಣ. ಪ್ರೆಷರ್ ಹೋಗಿದೆ ನೋಡಿ, ಎಷ್ಟು ಸಾಫ್ಟಾಗಿ ಬೆಂದಿದೆ. ಇವಾಗ ನಾವು ಬೆಲ್ಲವನ್ನು ಬೆರೆಸ್ಕೊಳ್ಳೋಣ. ಬೆಲ್ಲ ಸೇರಿಸ್ತಾ ಇದ್ದೀನಿ. ನಿಮಗೆ ಸಿಹಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಹೆಚ್ಚಾಗಿ ಬೆರೆಸ್ಕೊಳ್ಳಿ, ಏನೂ ಇಲ್ಲ. ಈ ಒಂದೆರಡು ನಿಮಿಷ ಕುದ್ದು ಅದು ಸ್ವಲ್ಪ ಕುದೀಲಿ, ಕುದ್ದ ನಂತರ ಸರ್ವ್ ಮಾಡ್ಕೊಳ್ಳೋಣ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.